ಪಪ್ಪೀರೆ ಪಪ್ಪೀರೆ ಬಾರೋಲು ಬಾರೋಲು, ಪಪ್ಪೀರೆ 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 ಬಾರೋಲು ಬಾರೋಲು. ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ನಾ ಪ್ರೇಮವೇ ಲೀಲಾ ಲಾ ಲಾ ಲಾ.
ಈಕಿನೂ ಇಲ್ಲದಳಲ್ಲ. ಮಾತಿಲ್ಲ ಕತೆ ಇಲ್ಲ,
ಇನ್ನೇನಿದೆ?
ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ?
ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸುಮ್ಮನೆ ಸುಮ್ಮನೆ ನಿನಗೆ ತಗಿ ಬಂದನೆ, ಇಂಥ ಮಾಯಂಗನೆ ಬೇರೆಲ್ಲಿಯೂ ನಾ ಕಾಣೆನೆ. ದುಡುಪು ಹೊಳಪು ಈ ಕೇಶವೇ ರೇಷ್ಮೆ, ಹೊಳಪು ಹೊಳಪು ಈ ಕಂಗಳೇ ಹುಣ್ಣಿಮೆ. ಆ ದೇವರಾಣೆ ನಾನೆಂದು ಕಾಣೆ, ಅಪರೂಪ ನಿನ್ನ ರೂಪ ನನ್ನ ಚೋರಿಯೇ. Gauri is in love, Gaurya is in love, Gauri is in love, Gaurya is in love. ಮಾತಿಲ್ಲ ಕತೆ ಇಲ್ಲ,
ಇನ್ನೇನಿದೆ?
ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ?
ನಿನ್ನಿಂದಲೇ ನಿನ್ನಿಂದಲೇ ನಿನ್ನಿಂದಲೇ.
ಏಯ್! ನಾವು ಏನಂತೆ ಲೇ ಲೇ ಅನ್ಕೋತ ಬೆಳತಾನ.
ನಿನ್ನಿಂದಲೇ.
ಮುಚ್ಚಬಾಯ್.
ಯಾರ್ದು?
ನಿಂದ ಮುಚ್ಕೋ.
ಓ ನೋ ಪೇಮೆಂಟ್ ಕೊಡ್ತಾರ ಮಲಕ.
ಬೈತಾರ.
ಏನು ಮೇಡಮ್ ಅವರೇ?
ಏನಪ್ಪ?
ಏನು ಒಬ್ರೇ ನಿಂತು ಬಿಟ್ರ ಹಾಡು ನಿಲ್ಲಿತಾ? ಆ ಕುಚ್ಚತತ್ತಿ ಮಾರ್ಯಾವ ನಿಮ್ಮ ಅಪ್ಪ ಹೋದ್ನಾ?
ಮತ್ತೇನ್ ಮಾಡ್ಲಿ? ವಾದ್ನಲ್ಲ ಅವ.
ನೀವು ಮಾತಾಡೋದು ಅಲ್ಲಿ ಕೇಳಾಗತ್ತ ನಮಗ.
ಚಲೋ ಕೇಳ್ತೈತೆ, ಅಲ್ಲಿ ಕೇಳ್ತಿರ್ಬೇಕು ನೀನು.
ಹ್ಞೂ ಹ್ಞೂ ಅಂದಂಗ ಹೌದು, ಗೌಡ್ರ ನಿಮ್ಗೆ ಹರ್ಕೊಂಬಂದ್ರೆ
ಹಾ. ಏಯ್ ಏನ?
ಕಾಯಿಪಲ್ಯಗಳು.
ಹರ್ಕೊಂಬಂದಿನಲ್ಲ.
ಹಾ, ಎಷ್ಟು ಬುಟ್ಟಿಗೆ ಅವು?
20 ಬುಟ್ಟಿಗೆ ಅವು.
20? ಅವಿ ಮೊದಲು 30 35 ಮೇಲೆ ಹೋಗಿದ್ವಿ, ಈಗ ಒಮ್ಮಿಂದೊಮ್ಮೆ ಕಡಿಮೆ ಐತಿಲ್ಲ ಯಾಕ?
ನಿಮ್ಮಂತರ ಕೆಲ್ಸಕ್ಕೆ ಬಂದ್ ಅದಿರಲ್ಲ, ಎಟ್ಟೆಟ್ ತಿಂತೀರ ಯಾರಿಗ್ ಗೊತ್ತು?
ಹಾ, ಹಂಗಾರ ಅಡ್ಡಿ ಇಲ್ಲ ಬಿಡು.
ಹಾ.
ನಮ್ಮಂತೂ ತಿಂದಿಲ್ಲ ಅಡ್ಡಿ ಇಲ್ಲ, ನಿಮ್ಮಂತವ್ರು ತಿನ್ಬೇಡ್ರಿ ನೀವು. ಯಾಕಂದ್ರೆ ಅಲ್ಲಿಯೂ ಯಾರು ತಿಂತೀರಿ, ಇಲ್ಲಿ ತಿಂತೀರಿ, ಎಲ್ಲ ರಗಡೆ ಬಿಡುತ್ತೆ ನಿಮ್ಗೆ.
ಹ್ಮ್.
ಹಿಂಗೆ ಮಾಡು, 5 ಬುಟ್ಟಿ ಅವ್ರಿಗೆ ಕಳಿಸು, 15 ಬುಟ್ಟಿ ನನಗೆ ಕಳಿಸು, ನಾವು ಚೈನಿ ಮಾಡೋಣ.
ಬೇಡಪ್ಪ, ಹಂಗ ಮಾಡಿದ್ರ ಪಾಪ ಬರ್ತೈತಿ.
ಯಾಕವ್ವ? ಮತ್ತು ಅದ್ರ ಸಂಬಂಧ ಗುದ್ದಾಡೋದು ನಾವೀಗ.
ಯಾವ್ದು?
ಪಾಪ
ಆ ಪಾಪ ಅಲ್ಲೋ, ಪಾಪ ಪುಣ್ಯ.
ಯಾವ ಲೋಕದಾಗ ಅದಿ ನೀನು?
ಇದ ಲೋಕ.
ಆಗಿನ ಕಾಲದಾಗ ಇತ್ತವಿ ಅದು. ಪಾಪ ಮಾಡಿದ್ರ ಅಲ್ಲಿ ಹೋಕ್ಕಾರ, ಪುಣ್ಯ ಮಾಡಿದ್ರ ಇಲ್ಲಿ ಹೋಕ್ಕಾರ ಅಂತಂದು. ಈಗ ಹಂಗಿಲ್ಲವಿ, ಪಾಪ ಮಾಡಿದವ್ರ ಮ್ಯಾಲ ಆರಾಮ್ ಅಡ್ಡಾಡಕತ್ತಾರ, ನಾವು ಪುಣ್ಯ ಮಾಡಿದವ್ರ ನಡಬರಕ ಎಣ್ಣೆ ಹಚ್ಚಿ ಹೊಯ್ಕೋತ ಅಡ್ಡಾಡಕತ್ತೀವಿ. ಇನ್ನಾದ್ರೂ ಆ ಪೇಸ್ ಸಿಗವಲ್ ತನಗೆ, ಎಲ್ಲಿ ಇಟ್ಟಿರಿ ಎಲ್ಲಿ ಬರ್ದ್ರೆ ಗುರ್ತಾಗವಲ್ ತನಗೆ. ಅದಕ್ಕೆ ಅದು ಏನ್ರಿ ಸಿಕ್ತಂದ್ರ ಅವಿ, ನಾವು ಇಬ್ರು ಸೇರಿ ಪಿಕ್ಚರ್ ಹೋಗುನು ಅಂತ.
ಯಾವ ಪಿಕ್ಚರ್?
ಅವಿ ನೀ ಒಟ್ಟ ನೋಡಿಲ್ಲ ಪಿಕ್ಚರ್, ಅಂತ ಪಿಕ್ಚರ್ ತೆಲುಗು ಹೋಗುನು, ತೆಲುಗು.
ಯಾವ್ದದು? ತೆಲುಗ?
ಹೌದು.
ಯಾವ್ದದು?
ಕಬ್ಬಿನ ಪಡೆದ ಬಾಂಗಳ್.
ಏನ?
ಅಯ್ಯ, ಒಮ್ಮೆ ಹೇಳಿದ್ರೆ ಕೇಳಲ್ಲ ನಿಂಗೆ. ಕಬ್ಬಿನ ಪಡೆದ ಬೊಂಗ್.
ಬಾಂಗ್ಗಳು ಇದು ಪಿಕ್ಚರ್ ಕೇಳಿಲ್ಲ ನಾನು.
ಹೇ, ಹೊಸ ಪಿಕ್ಚರ್ ಅವಿ ಇದು.
ಹೌದಾ?
ರಜನಿಕಾಂತ್ ಅಣ್ಣಂದಿದು. ರಜನಿಕಾಂತ್.
ಗೊತ್ತಿಲ್ಲ.
ಗೊತ್ತಿಲ್ಲ. ನೀವು ಒಟ್ಟ ಮನಿ ಬಿಟ್ಟು ಹೊರಗೆ ಬರೋದಿಲ್ಲ ಅಂತ ಹೆಣ್ಮಗಳು. ಎಲ್ಲ ಕಡೆ ಹೇಳ್ಬೇಕು, ತೆಲುಗು ಭಾರಿ ಚಂದ ಐತಿ. ಅದ್ರಾಗ ಅವರು ಕಾಟ್ ಕಿಡಿ ಕೂಟ್ ಕಿಟಿ ಇದು ಏನೋ ಮಾತಾಡ್ತಾರ, ಅದು ನಂಗೆ ಏನೂ ತಿಳಿಲಿಲ್ಲ. ರಜನಿಕಾಂತ್ ಅಣ್ಣರು ಒಬ್ರದಿಲ್ತು, ಏ ಎಪ್ಪು ಡಾಲಿకి ಅಪ್ಪಡು ವಚ್ಚ ಡಾಲಿಕಿ ಅಪ್ಪು ಡಾಲಿಕಿ ಅಪ್ಪಡ ಪೋಡಾಲಿಕಿ ಇದೇನು ಬಸ್ಸು ಲಡ್ಡ ಕಬಾಲಿಡ.
ನೀನು ಹೆಣ ಎತ್ಲಿ, ನೀನು ಬಕ್ಕ ಬರ್ಲೆ ಬೀಳಿ, ನೀನು ಹುಡ್ದಾರ ಉಪ್ಪು ತುಂಬಲಿ.
ಅದು ಅದ ಇನ್ನು.
ಏಯ್, ಅದು ಕಬಾಲಿ, ಅದು ಕಬ್ಬಿನ ಪಡದ ಬಾ, ಕಬ್ಬಿನ ಪಡದ ಬಾ ಅಲ್ಲ ಅದು.
ಓ, ಹಂಗೈತನ ಅದು?
ಆ.
ನನಗೇನು ಓದಾಕ ಬರ್ತಾವಿ.
ಬೇಡಪ್ಪ ಯಪ್ಪ, ಇದು ಚಲೋ ಇಲ್ಲ.
ಬ್ಯಾ ಬಿಡು, ತಮಿಳು ತಮಿಳು.
ತಮಿಳು ನಿನಗ ಅರ್ಥ ಆಗ್ತವ?
ಅವೇ ತಮಿಳು ಹೆಂಗಿರ್ತದ? ನೀನು ಆ ಅಕ್ಷರ ನೋಡ್ಬಿಟ್ಟೆ ಅಂದ್ರೆ ನೀನು ಜಿಲೇಬಿ ಬಿಟ್ಟಂಗೆ ಇರ್ತಾವ ಅಕ್ಷರ ಅವು.
ಹೌದಾ?
ಏ, ಭಾಳ ಚಂದ.
ಯಾವ್ದು?
ಅದ್ರಾಗ SP ಅವ್ರು ಒಂದು ಹಾಡು ಹಾಡ್ಯಾರ, ಎಂತ ಚಂದ ಹಾಡ್ರ.
ಯಾವ್ದದು?
ಹೊಸ ಮೆಲೋಡಿಯಾಗ ಎಂತ ಚಂದ ಹಾಡ್ರ ಅವರು. ಎಂಡಿಲ್ ಪಿಂಡಿಲ್ ಕಾದಲಂಡ್ರಿ ಆಡು ಆಡಲ್ ಪೂಡುಮೋ, ಎಂಡಿಲ್ ಪಿಂಡಿಲ್ ಕಾದಲಂಡ್ರಿ ಏಳು ಸ್ವರದ ಪಾಡುಮೋ, ಎಂಡಿಲ್ ಪಿಂಡಿಲ್ ಕಿಂಡ್ರಿಲ್ ಎಂಡೆ ಮಿಂಡ್ರಿಲ್.
ಏಯ್, ಏನಾ ಬೆಳತನ ಮಿಂಡ್ರಿ ಮಿಂಡ್ರಿ ಅನ್ಕೋತ?
ಹ್ಞೂ, ಇವ್ ಹೆಂಗ್ ಹಿಡಿಸ್ತಾವಪ್ಪ ನಿಮ್ಮ ರಿಕಾರ್ಡ್?
ಅದಪ್ಪ ಯಪ್ಪ ನಾ ಇದು.
ಅದು ಮಿಂಡ್ರಿಲ್ ಅಲ್ಲ, ಅದು ಪಿಂಡ್ರಿಲ್.
ಹಾ, ಹೊಲ ಹೊಲ.
ಒಲ್ಲೆ ಬ್ಯಾ ಬಿಡು, ಕನ್ನಡಕ್ಕೆ ಹೋಗ್ರು ಬಾವಿ.
ಕನ್ನಡ ಯಾವುದು?
ಏ, ನಮ್ಮ ಅಣ್ಣಂದು ಡಿ ಬಾಸ್ ಒಂದು ಬಂತು.
ಯಾವ್ದದು?
Rubber plate.
Rubber ಪ್ಲೇಟಾ?
ನಡಿ, ನೀವು ಒಟ್ಟ ಮನೆ ಬಿಟ್ಟು ಹೊರಗೆ ಬಂದಿಲ್ಲ, ಏನು ಸುದ್ದಿ ನೀನು?
ಕೇಳೇ ಇಲ್ಲಲ್ಲೋ ನಾನು.
ಏ, ಹೊಸ ಪಿಕ್ಚರ್ ಬಿ ಮುಂದೆ ಸ್ಕ್ರೀನ್ ಮುಂದೆ ಕೂತ್ ನಾಲ್ಕು ಸಲ ನೋಡಿ ಆ ಪಿಕ್ಚರ್.
ಹೌದಾ?
ಏ, ಅದ್ರ ಬರ್ತಾರ ಅಣ್ಣ, ಭಾರಿ ಅದ್ರ ಬಾಬಾ. ಅದ್ರ ಬಂದು ನೀ ಯಾರಂತ ಒಬ್ಬ ಕೇಳ್ತಾನೆ, ಚಾಲೂ ಮಾಡ್ತಾರ ನೋಡ ಅವ್ರು. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರನಾದ ದಶಕಂಠ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳಲ್ಲಿ ಚಂಡಲು ಬಂದ ದಂಡು ದಾಳಿಗಳ ಮುಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು. ಇಲ್ಲಿ ರಾವಣ ಅಂತ ಮ್ಯೂಸಿಕ್ ಬರ್ಬೇಕ.
ಯಪ್ಪ, ಅದು ರಾಬರ್ಟ್, ಅದು ರಬ್ಬರ್ ಪ್ಲೇಟ್ ಅಲ್ಲ.
ನನಗೆ ಓದಾಕ ಬರ್ತಾನವಿ.
ಏ ಹೋಗ.
ನಿಮ್ಮಂತರ ಓದೋರು ಹೇಳಿದಾಗ ನಂಗೆ ತಿಳಿದಲ್ಲ.
ಅಲ್ಲ.
ಬೇಡ ಬಿಡು, ಇಂಗ್ಲೀಷ್ ಹೋಗಂಬ.
ಇಂಗ್ಲೀಷಾ?
ಲಾಸ್ಟ್ ಪಿಕ್ಚರ್ ನನ್ನ ಕಡೆ.
ನೀನು ತಿಳಿತಾವ ಅವು?
ಅದ್ರಾಗ ಏನು ದೊಡ್ಡದತ್ತವಿ? ಎಲ್ಲರೂ ಹೋಗಿ ಟಿಕೆಟ್ ತೆಗೆಸ್ಕೊಂಡಿರ್ತಾರೆ, ನಾವು ಅವ್ರು ಹೋಗಿ ಕುಂಡ್ರದ ಹೆಂಗ?
ಹಾ.
ಓ ಅಂತಾನ ಒಬ್ಬ, ಓ ಅಂತಾನ ಅವ, ನಾವು ಓ ಅನ್ಬಿಡುದು. ಅವ್ನು ಎದ್ದು ಹೊಂಟಿರ್ತಾನ, ಅವ್ನು ಹಿಂದೆ ಬಂದ್ಬಿಡುದು.
ಈ ಸುಖಕ್ಕೆ ಯಾಕೆ ಆ ಪಿಕ್ಚರ್ ನೋಡಕ್ ಹೋಗ್ಬೇಕು?
ಬೆಳಗ್ಗೆ ಎದ್ದು ನಿಮ್ಮಂತರ ಮುಂದೆ ಹೇಳಕ್ ಹೋಗ್ಬೇಕಲ್ಲ.
ಏನಂತ?
ಸಿಗರೇಟ್ ಪಿಕ್ಚರ್ ನೋಡ್ಕೊತ ಇಂಗ್ಲೀಷ್ ಪಿಕ್ಚರ್, ಇಂಗ್ಲೀಷ್ ಇಂಗ್ಲೀಷ್ ಅನ್ನೋದು.
ನೀನು ಹೆಣ ಎತ್ಲಿ. ಬೇಡಪ್ಪ ಯಪ್ಪ, ನಾಟಕ ಹೋಗು.
ನಾಟಕ ನೀವು ಒಟ್ಟು ಹ್ಞೂ ಯಾವ್ದಕ್ಕೆ ಹೋಗೋಣಂತಿ?
ಬಾರಿ ಬಂದೈತೆ ನಮ್ಮೂರ ನಾಟಕ.
ಅಯ್ಯೋ, ನಮ್ಮ ಊರಿಂದ ನಿಮ್ಮ ಊರು 20 ಕಿಲೋಮೀಟರ್ ದೂರ ಆಕತ್ತೆ, ಹೆಂಗೆ ಹೋಗು?
ಏಯ್, ಇದ ಊರು.
ಹಾಂ, ಇದವ್ರಾಗ ಯಾವ್ದವಿ?
ಬಾರಿ ಬಂದೈತಿ. ಓಯ್, ಅಲ್ಲೇ ನೋಡ್ತಿ.
ಇಲ್ಲಿ ನೋಡು.
ಇಲ್ಲಿ ನೋಡು,
ಅವಿ ನಿಂಗೊಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಕೇಳು.
ಏನು ಬರೀ ನೀ ನನ್ನ ರೊಕ್ಕ ನಂದ ಖರ್ಚು ಮಾಡ್ಸಕತ್ತಿ, ನಿಂದ ಲೆಕ್ಕಕ್ಕೆ ಲೆಕ್ಕ ಕರೆಕ್ಟ್ ಇಟ್ಕೊಂಡು ಕುಂಡಿರ್ತಿ, ಮತ್ತು ಮುಂದೆ ಜೀವನ ಹೆಂಗೆ ಅಂತ. ನೀ ಏನು ನನ್ನ ಡಬ್ಬ ಹಾಕೊಂಡ್ ಮಾಡಿಯ, ಏನು ನನ್ನ ಮದುವೆ ಆಗ್ಬೇಕಂತ ವಿಚಾರ ಇಟ್ಕೊಂಡು?
ಅದ ಹೇಳಕ ಕರ್ಸಿದ್ದೆ ನಿನಗ.
ಹ್ಞೂ, ಇನ್ನು ಮ್ಯಾಲೆ ನೀ ಸತ್ಯನಾಶ ಆಗು, ಇಟ್ಟು ರೊಕ್ಕ ಸಾಕು ನನಗಂತ ಹೊಂಟೇನು ಸಾಲ ಮುಟ್ತು.
ಏ ಹಂಗಲ್ಲೋ, ನಿನ್ನ ಮದ್ವೆ ಆಗ್ತೀನಿ ನಾನು ನಾಳೆ ರಾತ್ರಿ ಬರೋಬ್ಬರಿ 12 ಗಂಟೆಕ.
ಹ್ಞೂ ಯವ್ವಾ,
ನೀನೊಬ್ರ ಸುಡ್ಗಾಡಕ್ ಬಂದ್ಬಿಡು.
ಹಾಂ ಎಸ್. ಅಕ್ಕ
ಅಕ್ಕ
ತಂಗಿ, ಇಷ್ಟು ದಿವಸ ಎಲ್ಲಿ ಹೋಗಿದ್ದೇವ ನೀನು?
ಏ
ಹುಡುಕ್ಯಾಡಿ ಹುಡುಕ್ಯಾಡಿ ನನ್ನ ಕಾಲ ಸೌದ್ಬಿಟ್ಟವು. ಈ ಸಲ ರಕ್ಷಾ ಬಂಧನ ಹಬ್ಬ ಬಂತಂದ್ರ 5 ರೂಪಾಯಿದ ರಾಖಿ ತೊಗೊಂಬಂದು 100 ರೂಪಾಯಿ ಏವ
ಮಾಡುತನ ಮಾಡಿ ಅವ್ವ ಅಕ್ಕ ತಂಗಿ ಅಂದ್ರೆ ಬಿಡ್ತ ನನ್ನ ಮಗನ ನಿನ್ನ ಜನ್ಮಕ್ ಜತ್ತ ನಾನ.
ನಾಯ. ಓಯ್, ಏನು ಮಾತಾಡ್ತೇನೆ ನೀನು? ನಾ ಏನು ಮಾಡಿ ನಿನಗೆ?
ಏನ್ ಮಾಡೀನಿ? ಮೊನ್ನೆ ತಾಸ್ ಕಟ್ಲೆ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ದಲ್ಲ ಪಾಪ, ಪುಗ್ಸೇಟೇನ ಇದು?
ತಾಸು ಗಂಟ್ಲೆ ಯಾವ್ದು ಹಾಡು ಹಾಡಿದ್ವು ಮಾರಾಯ?
ನಮ್ಮ ಅಪ್ಪ ಹೇಳ್ಯಾನ, ಗಂಡು ಮಕ್ಳು ಮುಟ್ಸ್ಕೋಬೇಡವ, ಗಂಡು ಮಕ್ಳು ಮುಟ್ಟಿದ್ರ ಬಸ್ರು ಹಾಕ್ತಾರಂತ.
ಆವಾಗ ಏನಂತ? ಹಾಂ, ನಿನ್ನ ಮೇಲೆ ಸಿಟ್ಟಿಲ್ಲ ನನಗೆ, ನಿಮ್ಮ ಅಪ್ಪ ಸಿಗಬೇಕವ. ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹೊಡಿತೀನಿ ಮಗನ. ಏ ಗಂಡಸರು ಮುಟ್ರೆ ಬಸರ ಆಗಿತ್ತಂದ್ರೆ ಯಾವ್ದಾರು ಚಂದ ಹುಡುಗಿ ಹೊಂಟಿರ್ತೈತಿ, ಹಿಂಗೆ ಮುಟ್ಟಿ ಹೊಡಿ ಬಿಟ್ರೆ ಮುಗ್ದೋತಲ್ಲ, ಆಕಿ ಬಸರ ಹಾಕಾಳ.
ನಿಲ್ಪ, ನಮ್ಮ ಅಪ್ಪ ಹೇಳ್ಯಾನ.
ಏ ಹಂಗಿರಂಗಿಲ್ಲ ಅದು. ನಾ ಏನೂ ಮಾಡಿಲ್ಲವ, ಬಿಟ್ಬಿಡು ನನ್ನ.
ನಾ ಬಿಡಂಗಿಲ್ಲ, ಮದ್ವೆ ಆಗ್ಬೇಕ್ ಸರಳನ.
ಯಾಕ? ಏ ಮದುವೆ ಡೈರೆಕ್ಟ್ ಒಮ್ಮೆ ಅಂದ್ರೆ ಅಲ್ಲಿ ರಾತ್ರಿ 12 ಗಂಟೆ ಸುಡುಗಾಡಕ್ಕೆ ಬಂದ್ರೆ ದೇವ್ ಸುಮ್ಮನೆ ಬಿಡ್ತಾವನ?
ಅವೇನ್ ಮಾಡ್ತಾವ?
ಅವೇನು ಮಾಡ್ತಾವ? ಒಪ್ಪಾರ್ಸ್ರಿಂದ ರೇಪ್ ಮಾಡ್ತಾವ,
ದೆವ್ವ ರೇಪ್ ಮಾಡ್ತಾವ.
ಬಿಡ್ತಾವನವೇವು. ತೆಗನ್ಯಾಗ ಹೋದಿರ್ತಾರ, ಒಳಗಿನ ಕಾವು ಒಂದು, ಈ ನಮ್ಮನೆ ಹೊರಗಿನ ಕಾವು ಒಂದು, ಎರಡು ಕಾವು ಸೇರಿ ಬಿಟ್ಟಿರ್ತಿ. ಯಾವ ಸಿಕ್ಕರೆ ಗಿಂಡಿ ಕನಲ್ ವಾಟ ವಾಟ ಸಾಟ ದಡಲ್ ಚಮಚ ಗುಳುಗುಳನ.
ಬ್ಯಾಡ್ ಬಿಡಿಟ್ಟು ತ್ರಾಸ ಮಾಡ್ಕೊಂಡು ಅಲ್ಲಿ ಬರಕ್ ಹೋಗ್ಬೇಡ, ನಮ್ಮ ಮನೆಗ್ ಬಾ.
ನಂಗೆ ಎಲ್ಲೂ ಆಗವಲ್ತವ ಈಗ. ನಿಮ್ಮ ಮನೆಗೆ ನಿಮ್ಮ ಅಪ್ಪ ಒಟ ಒಟ ಅನ್ಕೋತ ಅಡ್ಯಾಡ್ತಿರ್ತಾನವ, ಹೆಂಗ ಅವನು ಸಂಭಾಳಿಸು?
ಸತ್ಯ ಹಣ ಬಿದ್ದಂಗ ಬಿದ್ದಿರ್ತೈತೆ ಅದ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ.
ಎಲ್ಲರ ಕಳ್ಸವನು.
ಆದ್ರ ನಾಳೆ ಬೆಂಗಳೂರು ಹೊಂಟನ ಬಾವ.
ಹಾ, ಬೆಂಗಳೂರು ಹೊಂಟ ನಾವಿ. ಆಯ್ತು, ಬರ್ತೀನಿ ನಾನು. ನಾನು ಮದುವೆ ಆಗೋದು ಬೇಡ, ಮೊದಲು ಫಸ್ಟ್ ನೈಟ್ ಮುಗಿಸಿ ಆಮೇಲೆ ಮದುವೆ ಆಗೋನು.
ಏನ
ಅಂದ್ರೆ ನೋಡುನು ಒಂದಿಷ್ಟು ದಿವಸ ವ್ಯವಹಾರ ಬರಬ್ಬರಿ ಇದ್ರೆ ಮುಂದೆ ನಡ್ಸುನು, ಇಲ್ಲಾಂದ್ರೆ ಬಿಟ್ಬಿಡುನು.
ಎಲ್ಲಾವಲೇ ಎಸ್ ಮಂದಿ ಜೀವನ ಹಾಳು ಮಾಡಿ ಹಿಂಗ ಮಾಡಿ
ಇದ ಫಸ್ಟ್, ಇದ ಲಾಸ್ಟ್.
ಯಾರ ಫಸ್ಟ್ ನೈಟ್ ಮುಗಿಸ್ ಮದ್ವೆ ಆಗ್ತಾರನ?
ಹ್ಞೂ, ಮತ್ತು ಗುರ್ತಾಗಬೇಕಲ್ಲ.
ಏನ ಮೊದಲ ಮದ್ವೆ, ಆಮೇಲೆ ಫಸ್ಟ್ ನೈಟ್. ಅಲ್ಲೇ ಎಲ್ಲ ಸುಳ್ಳಾಗೈತೆ, ನಮ್ದೇನು ಸುಳ್ಳಾಗಿಲ್ಲ ಅಪ್ಪ. ಹಾ, ಮೊದಲು ಅಲ್ಲೇ ಬಾರ, ತಾಳಿ ಕಟ್ಟು, ಅಲ್ಲೇ ಫಸ್ಟ್ ನೈಟ್ ಮುಗ್ಸೊಂಡ್ ಬರ,
ಯವ್ವ ನಾವಲ್ಲೇ ತಾಳಿ ಅಂತಂದ್ರೆ ಪಟ್ನಿಲ್ಲೇ ಕಟ್ಟಿಬಿಡ್ತಿದ್ನಲ್ಲ ಮರಿ.
ಅಲ್ಲೇ ಬಾರ.
ಸರ 4328 ಸರ್.
ಬಾ.
ಏ, ಆಕಿನೂ ನಿನಗ ಬೇಕಂತಿ, ಈಕಿನೂ ನಿನಗ ಬೇಕಂತಿ. ನಾನು ಕಬ್ಬ ಕಡ್ಯಾಕ ಬಂದಿನಿ ಇಲ್ಲಿ.
1500 ರೂಪಾಯಿಗೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂತ ಹೋಗ.
ಅದು ಹೇಳ್ಬೇಡ ಅಂತ ಹೇಳಿದ್ನಿಲ್ಲ ಯಾರಿಗೂ. ನಿಮ್ಮ ಪೇಮೆಂಟ್ ಕೊಟ್ಟಿದ್ರು, ಅದಕ್ಕೆ ಹಂಗೆ ಮಾಡಿದ್ಯಾ?
ಲೇ.